ಕಪಾಲಿ, ಕಪಾಲಿ, ಕಪಾಲಿ. ಎಸ್, ಈ ಕಪಾಲಿ ಕಾನೂನಿನ ಕಣ್ಣಿಗೆ ಮಣ್ಣೆರಚಿ ಈ ಕರ್ನಾಟಕದ ವೈಭವದ ಧರ್ಮದ ಸಾಮ್ರಾಜ್ಯಕ್ಕೆ ಅಧರ್ಮದ ಕಿಚ್ಚು ಹಚ್ಚಿ ಇಡೀ ಕರ್ನಾಟಕದ ಸಾಮ್ರಾಜ್ಯಕ್ಕೆ ಸಾರ್ವಭೌಮತ್ವದಿಂದ ಮೆರೆಯುತ್ತಿರುವರೆ ಈ ಕರ್ನಾಟಕದ ಬಲಿ ಕಪಾಲಿ. ಒಂದು ಒಂದು ಮೌರ್ಯ ವಂಶಕ್ಕೆ ಅಧಿಪತಿಯಾದ ಆ ಚಂದ್ರಗುಪ್ತ ಮೌರ್ಯ ಇಂದು ಈ ಕರ್ನಾಟಕಕ್ಕೆ ಈ ಕಪಾಲಿ ಅಧಿಪತಿಯಾಗಲೇಬೇಕು. ಹಾ, ಜನರನ್ನು ಕಾಪಾಡುವುದು ಆ ಪರಶಿವನ ಕಾಯಕ. ಆದ್ರೆ ಅದೇ ಜನರನ್ನ ವರ್ತಿಸುವುದು ಈ ಕಪಾಲಿಯ ಸಿದ್ಧಾಂತ. ಹಾ, ಈ ಕಪಾಲಿಯ ಸಿದ್ಧಾಂತ.
ಇನ್ಸ್ಪೆಕ್ಟರ್ ಜಯಸೂರನಿಂದ ಗುಂಡೆಡದಿಂದ ಈ ಕಾಡಿನಲ್ಲಿ ಕುಂಟುತ್ತಾ ಸಾಗುತ್ತಿರುವ ನಿನ್ನಿಂದ ಈ ಜನರ ಮರ್ದನ ಮಾಡುವುದು ಸಾಧ್ಯವಿಲ್ಲ ಮಿಸ್ಟರ್ ಕಪಾಲಿ, ನಿನ್ನಿಂದ ಸಾಧ್ಯವಿಲ್ಲ.
ಯಾರು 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 ಈ ಕಪಾಲಿಯ ಜನ್ಮವನ್ನು ಚಾಲಾಡಲು ಬಂದ ಚಾಣಾಕ್ಷ ಯಾರು ನೀನು?
ನಾನ್ ಯಾರ?
ಏ ಏ ಯಾರು ನೀನು? ಯಾರು?
ಮಿಸ್ಟರ್ ಕಪಾಲಿ, ನಮ್ಮಿಬ್ಬರ ರಾಜಕೀಯ ಯುದ್ಧದಲ್ಲಿ ನೀನು ಕಳೆದುಕೊಂಡೆ ಹತ್ತು ಕೋಟಿ ರೂಪಾಯಿ, ನಾನು ಕಳೆದುಕೊಂಡೆ ಹದಿನೈದು ಕೋಟಿ ರೂಪಾಯಿ. ಆದ್ರೆ ನಮ್ಮಿಬ್ಬರ ಯುದ್ಧದಲ್ಲಿ ಗೆದ್ದವರೇ ಬೇರೆ. I don't care, but one condition Mister Kapali, ನಾನು ನಡೆಯುವ ರಾಜಕೀಯ ಯುದ್ಧದ ಪಥದಲ್ಲಿ ನೀ ನನಗೆ ಅಡ್ಡ ಬರಬಾರ್ದು. ಒಂದು ವೇಳೆ ನೀನೇನಾದ್ರೂ ಕಿರಿಕ್ ಮಾಡಿದ್ರೆ
ಏ ಏ ಏ ಪಚ್ಚ, ನಿನ್ನ ಹತ್ರ ಏನು ಕಿಸಿಯಕ್ಕಾಗಲ್ಲ. ಒಂದು ಒಂದು ಶ್ರೀಕೃಷ್ಣನನ್ನು ಸಂಹಾರ ಮಾಡಲು ಆ ಕಂಸ ಶಕಟಾಸುರ ಎಂಬ ರಾಕ್ಷಸನನ್ನು ಕಳಿಸಿದ್ದ. ಅರ್ಜುನನನ್ನು ಪರೀಕ್ಷೆ ಮಾಡಲು ಶಿವನು ಶಬರ ವೇಷದಲ್ಲಿ ಶಬರ ಶಂಕರನಾಗಿ ಬಂದಿದ್ದ. ಇದು ಈ ಕಪಾಲಿಯ ಹಣೆ ಬರವನ್ನು ಬರೆಯಲು ಭಗವಂತವಾಗಿ ಬಂದಿದ್ದಾನೆ ಈ ಭಗವಾನ್.
ಏ ಲಚ್ಚ! ನಾ ನಡೆಯುವ ರಾಜಕೀಯ ಪಥದಲ್ಲಿ ನೀ ನನಗೆ ಊಚಲಿದ್ದರೆ ನಾನಾಗುವೆ ನಿನ್ನ ಭಾಗ್ಯವಿಧಾತ. ಒಂದು ವೇಳೆ ನೀನೇನಾದ್ರೂ ಮುಳ್ಳಾದ್ರೆ ನಾನಾಗುವೆ ಉಗ್ರ ಭಗವಾನ್. ಇದು ನನ್ನ ಕೊನೆಯ ಶಪಥ.
ಭಗವಂತ, ಉಗ್ರ ಭಗವಂತ, ಭೂಲೋಕದಿಂದ ಸತ್ಯ ಲೋಕದಿಂದ ಭಗವಂತ ಎದ್ದು ಬಂದರು ಈ ಕಪಾಲಿ ಅಡಿಪಾಯವನ್ನು ಅಲುಗಾಡಿಸಲು ಎಂದಿಗೂ ಸಾಧ್ಯವಿಲ್ಲ.
ಭಗವಾನ್, ಎಂದಿಗೂ ಸಾಧ್ಯವಿಲ್ಲ.
ಅಡಿಪಾಯ ಅಡಿಯಿಂದ ಮುಡಿಯವರೆಗೂ ಈ ಅಡವಿಯಲ್ಲಿ ಒಂದೊಂದೇ ಅಡಿ ಇಡುತ್ತಿರುವಾಗ ನಿನ್ನ ಅಡಿಪಾಯಕ್ಕೆಲ್ಲಿದೆ ರಕ್ಷಣೆ ಮಿಸ್ಟರ್ ಕಪಾಲಿ? ನಿನ್ನ ಅಡಿಪಾಯಕ್ಕೆಲ್ಲಿದೆ?
ರಕ್ಷಣೆ, ರಕ್ಷಣೆ, ಈ ಕಪಾಲಿಯ ರಕ್ಷಣೆ. ಏ ಧರ್ಮಿ, ಅಂದು ಅಂದು ಅರ್ಜುನ ನಿನ್ನ ಹಾಗೆ ತಾನೇ ಗೆಲ್ಲುವೆನೆಂದು ಅಹಂಕಾರದಲ್ಲಿ ಯುದ್ಧಕ್ಕೆ ನಿಂತು ಕೊನೆಗೆ ಕೊನೆಗೆ ಪರಾಕ್ರಮಿ ವೀರಕವರ್ಮನ ಸ್ನೇಹ ಬೆಳೆಸಿದ್ದು ನಿನಗೆ ಗೊತ್ತಿರ್ಬೇಕಲ್ಲ ಭಗವಾನ್, ನಿನಗೆ ಗೊತ್ತಿರ್ಬೇಕು.
ಮಿಸ್ಟರ್ ಕಪಾಲಿ, ಸುಖತ ಸುಧನ್ಮರು ತಾವೇ ರಣವಿಕ್ರಮರೆಂದು ತಿಳಿದು ರಣರಂಗಕ್ಕಿಳಿದು ಅರ್ಜುನನ ಬಾಣಕ್ಕೆ ಸಾವನ್ನಪ್ಪಿದ್ದು ನಿನಗೂ ಗೊತ್ತಿರಬೇಕು ತಾನೆ?
ಅವರು ರಣರಂಗಕ್ಕೆ ಇಳಿದಿದ್ದು ಶ್ರೀ ಕೃಷ್ಣನ ದರ್ಶನಕ್ಕಾಗಿ ಹೊರತು ಜಂಬದಿಂದಲ್ಲ. ನೆನಪಿಟ್ಕೋ ಭಗವಾನ್, ನೆನಪಿಟ್ಕೋ.
ಏಯ್ ಕಪಾಲಿ, ಈ ಘೋರಾರಣ್ಯದಲ್ಲಿ ಈ ಭಗವಾನ ನಿನಗೆ ದರ್ಶನವಾಯ್ತಲ್ಲ. ಆದ್ರೆ ನಿನ್ನನ್ನು ಹೀಗೆ ಬಿಡ್ತಾನೆ ನೀನ್ ತಿಳ್ಕೊಂಡ್ಬೇಡ. ನಿನ್ನಲ್ಲ, ನಿನ್ನಂತವನು ನನ್ನ ಯಶಿನಿಂದ ನೀನು ಬಲಿಯಾಗೋದು ಬೇಡ. ಎಲ್ಲ ಹೊತ್ಕೊಂಡು ಹೋಗು.
ಏ ಹರಾಮ್ ಜೋದೆ, ರಾವಣ ಲಂಕೆಗೆ ಅಧಿಪತಿಯಾದ್ರೆ ಈ ಕಪಾಲಿ ಈ ಕಲಿಯುಗಕ್ಕೆ ಅಧಿಪತಿ.
ಏಯ್ ಗೋಪಾಲಿ, ನೀನು ನನ್ನಪ್ಪನ ವಯಸ್ಸಿನ ನಿನಗೆ ನಾನು ಸುಮ್ಮನೆ ಬಿಟ್ಟಿದ್ದೇನೆ. ಆದ್ರೆ ಮುಂದೊಂದು ದಿನ ನಿನ್ನ ಸರ್ವಾಸ್ತಿಗೂ ನಾನೇ ಸರ್ವಾಧಿಕಾರಿ ಎನ್ನುವುದನ್ನ ನೆನಪಲ್ಲಿಟ್ಕೋ. ಬರ್ತೇನೆ.
ಯಾವ ಕರ್ಮೋಡ, ಏನು ಪವಾಡ, ಎಲ್ಲಿಯ ಕೈವಾಡ? ಏ ನಪುಂಸಕ, ವಿಷಸರ್ಪ ಎಡೆ ಎತ್ತಿದರೂ ಕಚ್ಚದೆ ಇರಬಹುದು, ಆದ್ರೆ ಆದ್ರೆ ಈ ಕಲಿಯುಗದ ಕಪಾಲಿ ಒಮ್ಮೆ ಮಚ್ಚು ಅಂದರೆ ಯಾರನ್ನು ಕಡಿಯದೆ ಬಿಡಲಾರ. That is, that is ಕಪಾಲಿಯ ಕರ್ನಾಟಕ.